ಯೇಸು ಕ್ರಿಸ್ತನ ಪರಿಶುದ್ಧವಾದ ನಾಮಕ್ಕೆ ಸ್ತೋತ್ರವಾಗಲಿ. ಈ ದಿನ ದೈವಿಕ ನಿರ್ದೇಶನದ ಪಾತ್ರ ಎಂಬ ಸಂಗತಿಯನ್ನು ಕುರಿತು ಧ್ಯಾನಿಸೋಣ. 2 ಅರಸುಗಳು 2ನೇ ಅಧ್ಯಾಯ 4ನೇ ವಾಕ್ಯ. ಎಲಿಯನು ಎಲೀಷನಿಗೆ, ದಯವಿಟ್ಟು ಇಲ್ಲೇ ಇರು, ಯೆಹೋವನು ನನಗೆ ಯೆರಿಕೋವಿಗೆ ಹೋಗಬೇಕೆಂದು ಆಜ್ಞಾಪಿಸಿದ್ದಾನೆ ಎಂದು ಹೇಳಿದನು. ಆದರೆ ಎಲೀಷನು, ಯೆಹೋವನಾಣೆ, ನಿನ್ನ ಜೀವದಾಣೆ, ನಾನು ನಿನ್ನನ್ನು ಬಿಟ್ಟು ಹೋಗುವುದಿಲ್ಲ ಎಂದು ಉತ್ತರ ಕೊಟ್ಟು ಅವನ ಜೊತೆಯಲ್ಲಿ ಯೆರಿಕೋವಿಗೆ ಹೋದನು. ನಮ್ಮ ಪ್ರವಾದನ ವಾಕ್ಯವು ಎಲಿಯನ ನಿರ್ಗಮನದ ಮೊದಲು ಎಲೀಷನ ನಂಬಿಗಸ್ತಿಕೆ ಮತ್ತು ಪ್ರವಾದಿ ಮಂಡಳಿಯವರನ್ನು ಬಲಪಡಿಸುವುದನ್ನು ಎತ್ತಿ ತೋರಿಸುತ್ತದೆ. ಎಲಿಯನು ಪರಲೋಕಕ್ಕೆ ಕರೆದೊಯ್ಯಲ್ಪಡಲು ತಯಾರಿ ನಡೆಸುತ್ತಿದ್ದಾನೆ ಮತ್ತು ಎಲೀಷನು ವಿವಿಧ ನಿಲ್ದಾಣಗಳಲ್ಲಿ ಗಿಲ್ಗಾಲ್, ಬೇತೇಲ್ ಮತ್ತು ಯೆರಿಕೋ ಹಿಂದೆ ಉಳಿಯುವಂತೆ ಮಾಡಲು ಅವನು ಪ್ರಯತ್ನಿಸುತ್ತಿದ್ದಾನೆ. ಎಲೀಷನ ನಿರಾಕರಣೆ ತನ್ನ ಯಜಮಾನನಿಗೆ ಅವನ ಸಮರ್ಪಣೆ ಮತ್ತು ಪ್ರವಾದಿಯ ಆನುವಂಶಿಕತೆಯನ್ನು ಪಡೆಯುವ ಅವನ ಬಯಕೆಯನ್ನು ಸೂಚಿಸುತ್ತದೆ. ದೈವಿಕ ನಾಯಕತ್ವಕ್ಕೆ ವಿಧೇಯತೆ. ಎಲೀಷ ಬಿಡಲು ನಿರಾಕರಿಸುವುದು ದೈವಿಕ ಮಾರ್ಗದರ್ಶಕರು ಮತ್ತು ನಾಯಕರಿಗೆ ನಂಬಿಗಸ್ತಿಕೆ ಮತ್ತು ವಿಧೇಯತೆಯ ಮಹತ್ವವನ್ನು ಪ್ರದರ್ಶಿಸುತ್ತದೆ. ನಮ್ಮ ಆತ್ಮಿಕ ಪ್ರಯಾಣದಲ್ಲಿ ನಂಬಿಕೆಯಲ್ಲಿ ನಮ್ಮನ್ನು ಮುನ್ನಡೆಸುವವರಿಂದ ನಾವು ಕಲಿಯಲು ಮತ್ತು ಬೆಂಬಲಿಸಲು ಪ್ರಯತ್ನಿಸಬೇಕು. ಪರಿವರ್ತನೆಯಲ್ಲಿ ನಂಬಿಕೆ. ಯೆರಿಕೋವಿಗೆ ಪ್ರಯಾಣವು ಪರಿವರ್ತನೆಯ ಸಮಯವನ್ನು ಪ್ರತಿನಿಧಿಸುತ್ತದೆ. ಎಲೀಷನಂತೆ ನಾವು ಬದಲಾವಣೆಯ ಅವಧಿಗಳಲ್ಲಿ ನಂಬಿಗಸ್ತರಾಗಿ ಮತ್ತು ಗಮನಹರಿಸಬೇಕು. ದೇವರ ಯೋಜನೆ ಮತ್ತು ಸಮಯವನ್ನು ನಂಬಬೇಕು. ದೈವಿಕ ನಿರ್ದೇಶನದ ಪಾತ್ರ. ಎಲಿಯನ ಚಲನೆಗಳನ್ನು ಕರ್ತನು ನಿರ್ದೇಶಿಸುತ್ತಿದ್ದಾನೆ. ನಮ್ಮ ಹೆಜ್ಜೆಗಳು ದೇವರ ಚಿತ್ತದಿಂದ ಮಾರ್ಗದರ್ಶಿಸಲ್ಪಡಬೇಕು ಎಂದು ನಮಗೆ ನೆನಪಿಸುತ್ತದೆ. ನಮ್ಮ ಜೀವನದಲ್ಲಿ ಆತನ ಮಾರ್ಗದರ್ಶನಕ್ಕೆ ನಾವು ಸೂಕ್ಷ್ಮರಾಗಿರಬೇಕು. ಸಾನ್ನಿಧ್ಯದ ಶಕ್ತಿ. ಎಲಿಯನ ಜೊತೆಯಲ್ಲಿ ಉಳಿಯಲು ಎಲೀಷನು ಒತ್ತಾಯಿಸುವುದು ಸಾನ್ನಿಧ್ಯದ ಶಕ್ತಿಯನ್ನು ಎತ್ತಿ ತೋರಿಸುತ್ತದೆ. ಇತರರ ಅಗತ್ಯದ ಸಮಯದಲ್ಲಿ ಅವರೊಂದಿಗೆ ಇರುವುದು ಸ್ವತಃ ಒಂದು ಆಳವಾದ ಸೇವೆಯಾಗಬಹುದು. ವಾಕ್ಯದ ವಿವರಣೆ. ಎಲಿಯನು ಎಲೀಷನಿಗೆ, ದಯವಿಟ್ಟು ಇಲ್ಲೇ ಇರು, ಯೆಹೋವನು ನನಗೆ ಯೆರಿಕೋವಿಗೆ ಹೋಗಬೇಕೆಂದು ಆಜ್ಞಾಪಿಸಿದ್ದಾನೆ ಎಂದು ಹೇಳಿದನು. ಇಸ್ರಾಯೇಲಿನಲ್ಲಿ ಪ್ರಮುಖ ಪ್ರವಾದಿಯಾದ ಎಲಿಯನು ತನ್ನ ಭೂಲೋಕದ ಸೇವೆಯ ಅಂತ್ಯವನ್ನು ಸಮೀಪಿಸುತ್ತಿದ್ದಾನೆ. ಎಲೀಷನು ಹಿಂದೆಯೇ ಇರಬೇಕೆಂದು ಅವನು ಮಾಡಿದ ವಿನಂತಿಯು ಎಲೀಷನ ವಿಧೇಯತೆ ಮತ್ತು ಅವನ ಉತ್ತರಾಧಿಕಾರಿಯಾಗಿರುವಂಥ ಸಿದ್ಧತೆಯನ್ನು ನಿರ್ಧರಿಸಲು ಅನೇಕ ಪರೀಕ್ಷೆಗಳ ಸರಣಿಯ ಭಾಗವಾಗಿದೆ. ಶ್ರೀಮಂತ ಸತ್ಯವೇದದ ಇತಿಹಾಸವನ್ನು ಹೊಂದಿರುವ ನಗರವಾದ ಯೆರಿಕೋ ಯೆಹೋಶುವನ ಅಡಿಯಲ್ಲಿ ಇಸ್ರಾಯೇಲರು ವಶಪಡಿಸಿಕೊಂಡ ಮೊದಲ ನಗರವಾಗಿತ್ತು. ಯೆಹೋಶುವ 6ನೇ ಅಧ್ಯಾಯ. ಇದು ಹೊಸ ಆರಂಭಗಳು ಮತ್ತು ದೈವಿಕ ಮಧ್ಯಸ್ಥಿಕೆಯನ್ನು ಸಂಕೇತಿಸುತ್ತದೆ. ಯೆರಿಕೋವಿಗೆ ಎಲಿಯನ ಪ್ರಯಾಣವು ದೇವರ ಕೆಲಸದ ಮುಂದುವರಿಕೆ ಮತ್ತು ಪ್ರವಾದಿಯ ಅಧಿಕಾರದ ಹಾದು ಹೋಗುವಿಕೆಯನ್ನು ಸೂಚಿಸುತ್ತದೆ.
ಆದರೆ ಎಲೀಷನು, ಯೆಹೋವನಾಣೆ, ನಿನ್ನ ಜೀವದಾಣೆ, ನಾನು ನಿನ್ನನ್ನು ಬಿಟ್ಟು ಹೋಗುವುದಿಲ್ಲ ಎಂದು ಉತ್ತರ ಕೊಟ್ಟನು. ಎಲೀಷನ ಪ್ರತಿಕ್ರಿಯೆಯು ಎಲೀಯನನ್ನು ಕೊನೆಯವರೆಗೂ ಹಿಂಬಾಲಿಸುವ ಅವನ ಅಚಲ ನಿಷ್ಠೆ ಮತ್ತು ದೃಢನಿಶ್ಚಯವನ್ನು ಪ್ರದರ್ಶಿಸುತ್ತದೆ. ಕರ್ತನನ್ನು ಮತ್ತು ಎಲೀಯನ ಜೀವನವನ್ನು ಆಹ್ವಾನಿಸುವ ಎಲೀಷನ ಪ್ರಯಾಣವು ಅವನ ವಿಧೇಯತೆಯ ಗಂಭೀರತೆಯನ್ನು ಒತ್ತಿ ಹೇಳುತ್ತದೆ. ಇದು ನವೋಮಿಗೆ ರೂತಳ ವಿಧೇಯತೆಯನ್ನು ಮತ್ತು ಸಮರ್ಪಣೆಯನ್ನು ಪ್ರತಿಬಿಂಬಿಸುತ್ತದೆ. ರೂತಳು 1ನೇ ಅಧ್ಯಾಯ 16ರಿಂದ 17ನೇ ವಾಕ್ಯ ಮತ್ತು ನಂಬಿಗಸ್ತ ಶಿಷ್ಯತ್ವದ ಸತ್ಯವೇದದ ತತ್ವವನ್ನು ಪ್ರತಿಬಿಂಬಿಸುತ್ತದೆ. ಎಲೀಯನೊಂದಿಗೆ ಇರಲು ಎಲೀಷನ ಒತ್ತಾಯವು ಎಲೀಯನ ಆತ್ಮದ ಎರಡು ಭಾಗವನ್ನು ಪಡೆಯುವ ಅವನ ಬಯಕೆಯನ್ನು ಮುನ್ಸೂಚಿಸುತ್ತದೆ. 2 ಅರಸುಗಳು 2:9. ಆದ್ದರಿಂದ ಅವರು ಜೊತೆಯಲ್ಲಿ ಯೆರಿಕೋವಿಗೆ ಹೋದರು. ಯೆರಿಕೋವಿಗೆ ಪ್ರಯಾಣವು ನಿರೂಪಣೆಯಲ್ಲಿ ಒಂದು ಪರಿವರ್ತನೆಯ ಹಂತವನ್ನು ಗುರುತಿಸುವುದರಿಂದ ಇದು ಮಹತ್ವದ್ದಾಗಿದೆ. ಯೋರ್ದಾನ್ ನದಿಯ ಬಳಿ ಇರುವ ಯೆರಿಕೋ ಎಲೀಯನ ಆರೋಹಣ ಮತ್ತು ಅವನ ಉತ್ತರಾಧಿಕಾರಿಯಾಗಿ ಎಲೀಷನ ದೃಢೀಕರಣ ಸೇರಿದಂತೆ ನಂತರದ ಅದ್ಭುತ ಘಟನೆಗಳಿಗೆ ಹಿನ್ನೆಲೆಯಾಗಿ ಕಾರ್ಯನಿರ್ವಹಿಸುತ್ತದೆ. ನಗರದ ಐತಿಹಾಸಿಕ ಮತ್ತು ಭೌಗೋಳಿಕ ಸನ್ನಿವೇಶವು ದೇವರ ಒಡಂಬಡಿಕೆಯ ವಾಗ್ದಾನಗಳ ನಿರಂತರತೆ ಮತ್ತು ಅವನ ವಿಮೋಚನಾ ಯೋಜನೆಯ ಅನಾವರಣವನ್ನು ಎತ್ತಿ ತೋರಿಸುತ್ತದೆ. ಈ ಪ್ರಯಾಣವು ಎಲೀಷನಂತೆ ಅದ್ಭುತಗಳನ್ನು ಮಾಡುವ ಮತ್ತು ಪ್ರವಾದಿಯ ಭವಿಷ್ಯವಾಣಿಯನ್ನು ಪೂರೈಸುವ ಯೇಸುವಿನ ಸೇವೆಯನ್ನು ಸಹ ಮುನ್ಸೂಚಿಸುತ್ತದೆ. ಶಾಂತಿಯಿಂದಿರ್ರಿ. 2 ಅರಸುಗಳು 2:5ನೇ ವಾಕ್ಯ. ಅಲ್ಲಿನ ಪ್ರವಾದಿ ಮಂಡಳಿಯವರು ಅವನನ್ನು ಎದುರುಗೊಂಡು, ಯೆಹೋವನು ಇವತ್ತು ನಿನ್ನ ಯಜಮಾನನನ್ನು ನಿನ್ನ ಬಳಿಯಿಂದ ಮೇಲಕ್ಕೆ ಕರೆದುಕೊಳ್ಳುವನೆಂದು ನಿನಗೆ ಗೊತ್ತುಂಟೋ ಎಂದು ಕೇಳಿದರು. ಅದಕ್ಕೆ ಅವನು, ಗೊತ್ತುಂಟು, ಸುಮ್ಮನಿರ್ರಿ ಎಂದು ಉತ್ತರ ಕೊಟ್ಟನು. ಆಮೇನ್. ಕರ್ತನ ಕೃಪೆ ನಿಮ್ಮೆಲ್ಲರೊಂದಿಗೆ.